ನಮಸ್ಕಾರ, ಬರ್ರಿ ಎಲ್ಲರೂ ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಇಡ್ಲಿ ಮಾಡೋಣಂತ. ಮೊದ್ಲೇಕ ಒಂದು ಸ್ವಲ್ಪ ನಾನು ಉದ್ದಿನ ಬ್ಯಾಳಿನ ನೆನೆಸಿಟ್ಕೊಂಡಿದ್ದೆ 8 ತಾಸು. ಆಮ್ಯಾಗ ನೋಡ್ರಿ, ಇದು ಈ ಕನ್ಸಿಸ್ಟೆನ್ಸಿ ಒಳಗೆ ನೆನೆಸಿಡ್ಬೇಕು. ಆಮ್ಯಾಗ ಇಡ್ಲಿ ರವಾನ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ರೀ. ನೀರು ಹಾಕ್ಕೊಂಡಾದ್ಮ್ಯಾಗ ಬರ್ರಿ ಒಂದು ಸ್ವಲ್ಪ ಕಲ್ಸೋಣಂತ ಅದನ್ನು ಚಲೋ ಹೊತ್ನಂಗೆ ಕಲಸಿ. ಬರ್ರಿ ಈ ಸೈಡ್ ಉದ್ದಿನ ಬೇಳೆನ ಒಂದು ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣಂತ ಚಲೋ ಹೊತ್ನಂಗೆ. ಸ್ಮೂತಾಗಿರ್ಬೇಕು ನೋಡ್ರಿ ಅದು, ಅಷ್ಟು ಚಲೋ ಹೊತ್ನಂಗೆ ರುಬ್ಕೋಬೇಕು ಅದನ್ನು ಚಲೋ ಹೊತ್ನಂಗೆ ಫಸ್ಟಿಗೆ. ನೋಡ್ರಿ ಈಗ ರುಬ್ಕೊಳತ್ತೀವಿ ನೋಡ್ರಿ, ಅದು ರುಬ್ಕೊಂಡಿದ್ದು ಬಂತು. ಅದನ್ನು ಇಡ್ಲಿ ರವದ ಜೊತೆ ಮಿಕ್ಸ್ ಮಾಡಾಕತ್ತೀವಿ. ಆಮ್ಯಾಗ ಇಲ್ಲಿ ಒಂದು ಸ್ವಲ್ಪ ಚುಮ್ಮರಿನ ನೆನೆಸಿ ಇಟ್ಕೊಂಡಿದ್ದೆ ರೀ, ಅದನ್ನು ಸತ್ಯಕ್ಕೆ ರುಬ್ಕೊಳತ್ತೀವಿ. ಅಂದ್ರೆ ಇಡ್ಲಿ ಸಾಫ್ಟಾಗಿ ಭಾಳ ಚಲೋ ಬರ್ತಾವೆ ರೀ. ನೋಡ್ರಿ ಅದನ್ನು ಚಲೋ ಚಲೋ ಹೊತ್ನಂಗೆ ಮಿಕ್ಸಿಗೆ ಹಾಕ್ಕೊಂಡೇನಿ, ರುಬ್ಕೊಂಡೆ ಅದನ್ನು ಹಾಕಿದೆ. ಹಾಕಿ ಇದನ್ನು ಸ್ವಲ್ಪ ತಳಗ ಮೇಲೆ ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕಂಗಿಲ್ಲ ರೀ ಈಗ ರಾತ್ರಿ, ಹಂಗೆ ಅದನ್ನು ಮುಚ್ಚಿ ಇಡ್ಬೇಕ್ರಿ. ಹಾಂ, ಫುಲ್ ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ದಾರೆ. ಇಟ್ಕೊಂಡಾದ್ಮ್ಯಾಗ ಮುಂಜಾನೆ ಎದ್ದು ಇಡ್ಲಿ ಸಟ್ಟಿಗೆ ಇಡ್ಲಿ ಹಾಕಿದೆ ರೀ. ಹಾಕಿ ಅದನ್ನು ಗ್ಯಾಸ್ ಮೇಲೆ ಇಟ್ಟೆ ರೀ. ಇಟ್ಟಾದ್ಮ್ಯಾಗ ಉಗಿ ಬಂದು ಆಮ್ಯಾಗ ನೋಡಿರಿ ಇಡ್ಲಿ ಆಗಿ ಬಂದವು. ಬರ್ರಿ ಒಂದು ತೆಗಿಯೋಣಂತ ತೆಗೆದೆ. ಭಾಳ ಸಾಫ್ಟ್ ಆಗ್ಯಾವ ನೋಡಿರಿ ಇಡ್ಲಿ, ತೆಗಿಯಾಕತ್ತೇನಲ್ಲ ಭಾಳ ಚಲೋ ಆಗ್ಯಾವು ನೋಡಿರಿ. ಇಡ್ಲಿ ಜೊತೆ ಸಾಂಬಾರು ಮತ್ತು ಚಟ್ನಿ ಮಾಡಿದ್ದೆ, ಮಸ್ತಾಗಿತ್ತು ರೀ. ನೀವು ಈ ಟೈಪ್ ಸಾಫ್ಟಾಗಿ ಹೂವಿನಂಥ ಇಡ್ಲಿ ತಿನ್ಬೇಕಂದ್ರೆ, ಮಲ್ಲಿಗೆ ಹೂವಿನಂಥ ಇಡ್ಲಿ ತಿನ್ಬೇಕಂದ್ರೆ ನೀವು ಇದೇ ಟೈಪ್ ಮಾಡ್ಕೊಳ್ರಿ ಮನೆಯೊಳಗೆ, ಭಾಳ ಚಲೋ ಆಕ್ಕವ ನೋಡಿರಿ. ಬಾಯ್ ಬಾಯ್. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.